ಯಾಕನ ತಗನಿ ಕೂಡಿ ಈಗ ಹಂಚಿಕೆ ಹೂಡ್ಯಾವೋ. ಯಾಕನ ತಗನಿ ಕೂಡಿ ಈಗ ಹಂಚಿಕೆ ಹೂಡ್ಯಾವೋ. ಐನೂರು ಚೀಲ ಸಕ್ರಿ ಗುಡಾಂಕ ಬಂದು ನಿಂತು ಕೂಡ್ಯಾವೋ. ಐನೂರು ಚೀಲ ಸಕ್ರಿ ಗುಡಾಂಕ ಬಂದು ನಿಂತಾವೋ. ತಾಲೂಕ ಪಂಚಾಯತಿ ಕಚೇರಿ ಒಳಗ ಹೆಗ್ಗಣ ತುಂಬ್ಯಾವೋ. ಗ್ರಾಮ ಪಂಚಾಯತಿ ಕಚೇರಿ ಗಾಡಿ.
ನಿಮ್ಮ ಕಾನೂನು ಪ್ರಕಾರ ನಾವು ಹೋಗ್ತೀವಿ. ಇವತ್ತು ನಮ್ಮ ಜನ ಬಿಸಿಲಲ್ಲಿ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅಂತಂದ್ರೆ ಎರಡು ಇಂಚು ಬೇಡ, ಮೂರು ಇಂಚು ಕೆಲಸ ಮಾಡಿದ್ರೆ ನಿಮ್ಮ ಇಂಜಿನಿಯರ್ಗಳು ಮೂರರಿಂದ ನೂರು ರೂಪಾಯಿ ಕರೀತಾರೆ ಸರ್. ಅನಾವಶ್ಯಕ ಕೆಲಸ ಮಾಡಿ ಬರುವಂತವರಿಗೆ ಮುನ್ನೂರ ಐವತ್ತು ರೂಪಾಯಿ ಕೂಲಿ ಹಾಕ್ತಾರೆ. ನಿಜವಾಗಿ ಪ್ರಾಂತಾಗಿ ಬಿಸಿಲ ಕೆಲಸ ಮಾಡುವಂತವರಿಗೆ ನೂರು ರೂಪಾಯಿ ಕೂಲಿ ಕರೀತಾರೆ. ಯಾಕೆ ಸರ್ ಇದು ಅನ್ಯಾಯ?
ಯಾರು ಪರ್ಟಿಕ್ಯುಲರ್ ಹೇಳಿದ್ರೆ
ಪರ್ಟಿಕ್ಯುಲರ್ ನಿಮ್ಮ ಇಂಜಿನಿಯರ್ ಕೊಡ್ತಕ್ಕಂಥ ಎಲ್ಲ ಮಾತಾಡಿ ಫೋನಾಗ ಅವರಿಗೆ ಪರ್ಟಿಕ್ಯುಲರ್ ಹೇಳೋದು ಅರ್ಥನೇ ಇಲ್ಲ ಸರ್ ಅದರಲ್ಲಿ.
ಯಾರು ಮಾಡ್ತಾರ ಅಂತ ಹೇಳಿದ್ರೆ ಅವ್ರ ಮೇಲೆ ಆಕ್ಷನ್ ತಗೋತೀವಿ.
ನಾವ್ ಹೇಳ್ಬೇಕಾಗಿತ್ತಪ್ಪ ಅಂದ್ರೆ ಅಧಿಕಾರಿಗಳು ಯಾಕೆ ಇರ್ಬೇಕು ಸರ್ ಹಂಗಾರೆ?
ಸರಿ ಸರ್, ಎಲ್ಲರೂ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದೀನಿ ಸರ್, ಎಲ್ಲರೂ ಹೇಳ್ತಾ ಇದ್ದೀನಿ
ನಾನು ವಿಸಿಟ್ ಮಾಡ್ತೇನಮ್ಮ, ನಾನು ವಿಸಿಟ್ ಮಾಡಿದ್ದೀನಿ ಮೊನ್ನೆ ಮಂಗಳೂರು
ಸರ್. ಹೋಗಿರಿ, ಮಂಗಳೂರು ಪಂಚಾಯತ್ಗೆ ಹೋಗಿದ್ದೀರಿ
ಸರ, ಒಂದ್ ನಿಮಿಷ ಶಂಕರ್ ಸರ್, ಒಂದ್ ನಿಮಿಷ ಸರ್.
ನಾವ್ ಹೋಗಿ ವೈಯಕ್ತಿಕವಾಗಿ ಪರ್ಸನಾಲಿಟಿ ಇವ್ರ ಇದ ಮನುಷ್ಯ ಮಾಡ್ಯಾನ ಅನ್ನಕ ನಿಮ್ಮ ಅಧಿಕಾರಿಗಳಿಗೆ ಇರಬಾರ್ದಲ್ಲ.
ಸರ್, ಒಂದ್ ನಿಮಿಷ ರೀ
ನಾವ್ ಹೇಳ್ತೀವಿ ಹಂಗಾರೆ ಬಂದು.
ಸರ್, ಒಂದ್ ನಿಮಿಷ ಸರ್.
ಸರಿ ಸರ್, ಹೇಳ್ತೀವ ಸರ್.
ಸರ್, ಪ್ರತ್ಯೇಕವಾಗಿ ಗ್ರಾಮೂಚಲ್ಲಿ ಕೆಲಸ ಮಾಡ್ತೈತಿ, ಅಲ್ಲಿ ಅಷ್ಟೇ ವಿಸಿಟ್ ಮಾಡ್ತಾ ಇದ್ರಿ ಸರ್.
ನಿಮ್ಗೆ ಫೋನ್ ಕಪ್ಪು ಹುಡುಗಿಯರ ಪಂಚಾಯತ್ ನಿಮ್ಗೆ ಅವತ್ತು ನೆನಪಿಸಿದ್ವ ಸರ್. ಎಷ್ಟು ದಿನ ನಿಮ್ಗೆ ಟೈಮ್ ಕೊಟ್ಟಿದ್ರೆ ಕೂಲಿ ಕೊಡ್ಲಿಕ್ಕೆ?
ಸರ್, ಶಂಕರ್ ಸರ್, ಈಗ ಒಬ್ರು ಮಾತಾಡ್ರಿ, ಕೇಳಿ ಮಾತಾಡ್ರಿ ಒಮ್ಮೆ, ಯಾಕಂದ್ರ ತಾವು ಏನ್ ಮಾಡ್ತಾ ಇದ್ದೀರ ಅಂದ್ರೆ ಸರ್, ನಮ್ಮ ಜನ ಎಲ್ಲಿ ಕೆಲಸ ಮಾಡಕತ್ತಾರ ಅಷ್ಟೇ ವಿಸಿಟ್ ಮಾಡಕತ್ತೀರಿ ಸರ್. ಸರ್, ಅದನ್ನ ಓದಿ ಮನವಿ ಕೊಡ್ರಿ ಸರ್, ಓದಿ.
ಏ ಎದಕ್ಕೆ ಬಂದಿರಮ್ಮ ನೀವೆಲ್ಲ? ಹೆಚ್ಚು ನೋವುಗಳು ಉಂಟಾಗ್ತಾ ಇದೆ ಕೆಲಸದ ಸ್ಥಳದಲ್ಲಿ. ಏನಕ್ಕೆ ನಾಗಿ ಸತ್ತು ಅಂತಂದ್ರೆ ನಮಗೆ ಎರಡು ಲಕ್ಷ ರೂಪಾಯಿ ಇನ್ಶೂರೆನ್ಸ್ ಕೊಡ್ತಾ ಇದ್ದೀರಿ. ಎರಡು ಲಕ್ಷ ರೂಪಾಯಿ ನಾವು ಸಾಲಂಗಿಲ್ಲ, ಐದು ಲಕ್ಷ ರೂಪಾಯಿ ನಮಗೆ ಇನ್ಶೂರೆನ್ಸ್ ಕೊಡ್ಬೇಕಂತ ನಮ್ಮ ಬೇಡಿಕೆ ಇದೆ. ಇದ್ರ ಜೊತೆ ಖುಷಿನ ಮನೆಗಳನ್ನ ಮಾಡಿದ್ದೀರಿ, ಖುಷಿನ ಮನೆಗಳು ಸಮರ್ಪಕ ಅನುಷ್ಠಾನ ಆಗ್ತಾ ಇಲ್ಲ. ಇದನ್ನು ಕೂಡ ಸರಿಯಾದ ರೀತಿ ಒಳಗ ಉಪಯೋಗ ಆಗುವಂತ ವ್ಯವಸ್ಥೆ ಮಾಡಬೇಕು. ಇವತ್ತ ಬಿಸಿಲಲ್ಲಿ ಕಷ್ಟಪಟ್ಟಂತ ಜನಕ್ಕ ತಕ್ಷಣ ಬಾಕಿ ಕೂಲಿ ಸಿಗ್ಬೇಕಂತ ತಿಳ್ಕೊಂಡು ಸರ್ಕಾರಕ್ಕೆ ನಾವು ಮನವಿ ಮಾಡ್ತಾ ಇದೀವಿ. ನಮಗೆ ಇಮಿಡಿಯೇಟ್ಲಿ ಪಿ ಡಿ ಅವರಾಗಿರ್ಬೋದು, ಇ ಅವರಾಗಿರ್ಬೋದು, ಜಿಲ್ಲಾ ಪಂಚಾಯತ್ ಸಿ ಒ ಸರ್ ಆಗಿರ್ಬೋದು, ಮತ್ತೆ ಕಮಿಷನ್ ಸಾಹೇಬರಾಗಿರ್ಬೋದು, ತಕ್ಷಣ ನಮಗೆ ಇಮಿಡಿಯೇಟ್ಲಿ ಇದ್ರ ಬಗ್ಗೆ ಜವಾಬ್ದಾರಿ ತಗೊಂಡು ನಮಗೆ ಕೂಲಿಯನ್ನು ಬಿಡುಗಡೆ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ನಮಸ್ಕಾರ.
ಸುಮ್ ಸುಮಾರು ಸುಮಾರು ಎಷ್ಟು ದಿನಗಳಿಂದ ಇವತ್ತು ನಿಮಗೆ ಕೂಲಿಯ ಸಂಬಳ ಸಿಗ್ತಾ ಇಲ್ಲ ಅನ್ನುವಂಥದ್ದು?
ಗ್ರಾಮೀಣ ಕೂಲಿ ಕಾರ್ಮಿಕ ಸರ್, ಮೂರು ತಿಂಗಳಾಯ್ತು ನಮಗೆ ಕೂಲಿಯನ್ನು ಸಿಕ್ಕಿಲ್ಲ. ಮೂರು ತಿಂಗಳಾದ್ರೂ ಕೂಡ ಕೂಲಿಯನ್ನು ಸಿಕ್ಕಿಲ್ಲ ಅಂತಂದ್ರೆ ಹೇಗೆ ನಾವು ಕೂಲಿ ಇಪ್ಪತ್ತು ಸಲ ಪಂಚಾಯತಿ ನಮಗೆ ಕೆಲಸ ಸಿಕ್ ಕೂಲಿ ಸಿಗ್ತಾ ಇಲ್ಲ, ಕೂಲಿ ಸಿಗ್ತಾ ಇಲ್ಲ ಅಂತ ಹೇಳಿದ್ರೆ ನಾವೇನ್ ಮಾಡೋಣಪ್ಪ, ಕೂಲಿ ಬರಬೇಕು ಕೂಲಿ ಬರಬೇಕು ಅನ್ನೋಂಥ ವಿಷಯ ಹೇಳ್ತಾ ಇದ್ದಾರೆ. ಆದ್ರೆ ಇವತ್ತ ದುಡಿದು ಜೀವನ ಮಾಡುವಂತ ಪರಿಸ್ಥಿತಿ ಇದೆ ಅಂತಂದ್ರೆ ನಾವು ತಿನ್ನೋದು ಏನ್ ಕತಿ ಸರ್? ಇದು ಮಣ್ಣು ತಿನ್ನೋಣ ನಾವು?
ಈ ಮಾಧ್ಯಮದ ಮೂಲಕ ತಾವು ಇಲ್ಲಿನ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಮತ್ತೆ ನಮ್ಮ ಭಾಗದ ಬಾದಾಮಿ ಮತಕ್ಷೇತ್ರದ ಶಾಸಕರಿಗೆ ತಾವು ಏನು ಒಂದು ಆ, ಈ ಮೂಲಕ ಒಂದು ಆ, ಮನವಿ ಮಾಡ್ಕೋತೀರಿ ಅಂತ?
ಸರ್, ಸರ್ಕಾರಿ ಅಧಿಕಾರಿಗಳಾಗಿರ್ಬೋದು, ನಮ್ಮ ತಾಲೂಕಿನ ಶಾಸಕರಾಗಿರ್ಬೋದು, ನಮ್ಮ ಬಡವರ ಕಷ್ಟದ ಬಗ್ಗೆ ತಾವು ಅರ್ಥ ಮಾಡ್ಕೊಂಡು ತಕ್ಷಣ ಇದನ್ನ ಸರ್ಕಾರ ಗಮನಕ್ಕೆ ತಂದು ನಮ್ಮ ಕೂಲಿಯನ್ನು ಬಿಡುಗಡೆ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ ಸರ್.
ಇದ್ರ ಜೊತೆಗೆ ಈಗ ಫಾರ್ಮ್ ನಂಬರ್ ಸಿಕ್ಸ್ ಅನ್ನ ನೀವು ಫಿಲ್ ಮಾಡಿದಾಗ, ನಾ ಫಾರ್ಮ್ ನಂಬರ್ ಸಿಕ್ಸ್ ಫಿಲ್ ಮಾಡಿ ಉದ್ಯೋಗ ಯಾರಿಗೆ ಬೇಕು ಅನ್ನೋದನ್ನ ಫಿಲ್ ಮಾಡಿ ಕೊಟ್ಟಾಗ ನಿಮ್ಗೆ ಕೆಲಸ ಕೊಡ್ತೀವಿ ಅಂತ. ಈಗಾಗಲೇ ನೀವು ಆ ಫಾರ್ಮ್ ನಂಬರ್ ಸಿಕ್ಸ್ ಅಲ್ಲಿ ಕೊಟ್ಟರು ಸಹ ಕೆಲಸ ಕೊಟ್ಟಿಲ್ಲ ಅನ್ನೋದಕ್ಕೆ ನಿಮ್ ಕಡೆ ಅಧಿಕೃತ ದಾಖಲಾತಿಗಳಿವ?
ಸರ್, ಆಲ್ಮೋಸ್ಟ್ಲಿ ನಮಗೆ ಕೆಲಸ ಕೊಟ್ಟಿದ್ದಾರೆ, ಕೆಲಸ ಮಾಡಿದ್ದೀವಿ, ಕೆಲಸ ಮಾಡ್ತಾನೂ ಇದೀವಿ ಇನ್ನು.
ಹಾ ಹಾ ಹಾ
ಆದ್ರೆ ನಮ್ಗೆ ಕೂಲಿ ಸಿಗ್ತಾ ಇಲ್ಲ. ನಮ್ಗೆ ತ್ರಾಸ ಆಗಿದ್ದು ಕೂಲಿ ಸಿಗ್ಲಾರ್ದು ಒಂದೇ
ಏನ ಏನ ಸಂಬಂಧಪಟ್ಟಂತ ಅಭಿವೃದ್ಧಿ ಅಧಿಕಾರಿಗಳು ಯಾವ ಕಾರಣಕ್ಕಾಗಿ ನಾವು ಪೇಮೆಂಟ್ ಮಾಡಿಲ್ಲ ಅನ್ನೋದು ಏನ್ ಕಾರಣ ಹೇಳ್ತಾರೆ ನಿಮಗೆ?
ಸರ್, ನಮಗೆ ನಮ್ಗೆ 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 ಗೊತ್ತಿಲ್ಲರಿ, ಸರ್ಕಾರ ಗೊತ್ತದು. ನಾವೇನ್ ಮಾಡ್ಬೇಕು ಮಾಡೀವಿ ನಾವು.
ಅಲ್ಲ ಅಲ್ಲ ಕೂಲಿ ಕೂಲಿಗೆ ನೀವು ಬಟವಾಡೆನ ಈಗ ನಿಮ್ ಗ್ರಾಮ ಮೇಟ್ ಮೇಟ್ಗಳಂತ ಮಾಡ್ಯಾರ ನಿಮ್ಗೆ.
ಅವ್ರು ಹೇಳುವಂಥ ಉತ್ತರ ಏನು?
ಇವತ್ತು ನಮ್ಮ ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದು ಮೂರು ತಿಂಗಳಾದ್ರೂ ಕೂಡ ನಮ್ಮ ಬಾಕಿ ಕೂಲಿ ಹಣ ಬಂದಿಲ್ಲ. ಕಾನೂನು ಹೇಳ್ತದ ಕೂಲಿ ಮಾಡಿ ಹದಿನೈದು ದಿವಸದೊಳಗಾಗಿ ನಮ್ಗೆ ಕೂಲಿ ಕೊಡ್ಬೇಕಂತ ಹೇಳ್ತದೆ. ಆದರೆ ಕೂಲಿ ಕೊಟ್ಟಿಲ್ಲ. ಆ ಬಾಕಿ ಕೂಲಿ ಮತ್ತು ನಮಗೆ ನಷ್ಟ ಪರಿಹಾರ ಕೂಡ ಕೊಡ್ಬೇಕಂತ ಅನ್ನೋದೇ ನಮ್ಮ ಎಲ್ಲ ಗ್ರಾಮೀಣ ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆಯವರ ಬೇಡಿಕೆ ಇದೆ. ಇದ್ರ ಜೊತೆ ತಾಪಮಾನ ಜಾಸ್ತಿ ಇದೆ, ಬಿಸಿಲಲ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ದುಡಿಯುವಂತ ಜನ ಇವತ್ತು ಜೀತ ಪದ್ಧತಿ ತರ ಸರ್ಕಾರ ನೋಡ್ಕೊಂತ ನಾಚಿಕೆಟ್ಟ ಸರ್ಕಾರ ಅಂತಕ್ಕಂಥದ್ದು ಇದು. ಯಾಕಂದ್ರೆ ಕಷ್ಟಪಡುವವರು ನಾವು, ಅವ್ರು ಎ ಸಿ ರೂಮ್ನಾಗ ಕುತ್ಕೊಂಡು ಇರೋರು ಅವರು. ಇವತ್ತು ಕಷ್ಟಪಟ್ಟಂತ ಜನಕ್ಕೆ ಇವತ್ತು ಕೂಲಿ ಸಿಗ್ತಾ ಇಲ್ಲ ಅಂದ್ರೆ ನಮ್ಗೆ ಎಷ್ಟು ಕಷ್ಟ ಆಗುತ್ತೆ ಅನ್ನೋದು ನಮಗೆ ಗೊತ್ತು ಸರ್. ಇದು ಇವತ್ತು ಮಹಿಳೆಯರು ಪುರುಷರು ವಲಸೆ ಹೋಗುವುದನ್ನು ಬಿಟ್ಟು ತಮ್ಮ ಊರೊಳಗಿದ್ದುಕೊಂಡು ಇವತ್ತು ಕೆಲಸ ಮಾಡಿದಂತ ಕೂಲಿ ಕೂಡ ಸಿಗ್ತಾ ಇಲ್ಲ ಅಂತಂದ್ರೆ ಇವತ್ತು ದುಡಿದು ಇವತ್ತೇ ತಿಂದು ಜೀವನ ಮಾಡುವಂತ ಜೀವನ ಇದು ನಮ್ಮದು. ಆದರೆ ತಕ್ಷಣ ಸರ್ಕಾರ ಬಾಕಿ ಕೂಲಿ ಮತ್ತು ನಷ್ಟ ಪರಿಹಾರವನ್ನು ತಕ್ಷಣ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಅದ್ರ ಜೊತೆ ಈ ಬಿಸಿಲಿನ ತಾಪಮಾನ ಜಾಸ್ತಿ ಇರುವುದರಿಂದ ಈಗ ನಮಗೆ ಎನ್ ಎಂ ಎಸ್ ಎರಡು ಟೈಮ್ ಕೊಟ್ಟಿದ್ದೀರಿ, ಎರಡು ಟೈಮ್ ಬೇಡ, ನಮಗೆ ಒಂದು ಟೈಮ್ ಎನ್ ಎಂ ಎಸ್ ಮಾಡಕ್ಕೆ ಅವಕಾಶ ಕೊಡ್ರಿ ಅಂತ ತಿಳ್ಕೊಂಡು ಇದೊಂದು ನಮ್ಮ ಬೇಡಿಕೆ ಇದೆ. ಇದ್ರ ಜೊತೆ ಕೆಲಸದ ಸ್ಥಳದಲ್ಲಿ.